ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಿಕ್ಸ್ ಸೊಪ್ಪು ಹಾಕಿ ಮಸೊಪ್ಪು ಮಾಡ್ತಾಯಿದ್ದೀನಿ. ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ ಮತ್ತು ಸಾಂಬಾರು ಬೇಯಿಸೋಕ್ಕೆ. ಒಂದು ಹದಿನೈದಷ್ಟು ಬೆಳ್ಳುಳ್ಳಿ ಸಾಂಬಾರಿಗೆ ಬೇಯಿಸೋಕ್ಕೆ ಹಾಕೋಕ್ಕೆ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಎರಡು ಸಣ್ಣ ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಎರಡು ಸ್ಪೂನ್ ಹಸಿ ತೆಂಗಿನ ತುರಿ, ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರು, ಅರ್ಧ ಕೆ ಜಿ ತೊಗರಿಕಾಯಿ ತೊಗೊಂಡು ಕಾಳು ಬಿಡಿಸಿಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕಾಳು ಬೇಯಿಸೋಕೆ ಒಂದು ಚಿಕ್ಕ ಕುಕ್ಕರ್ ಇಟ್ಟಿದ್ದೀನಿ, ಒಂದು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ, ತೊಗರಿಕಾಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಳು ಬೇಕಾಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಎರಡು ವಿಸಿಲ್ ಕೂಗ್ಸ್ಕೊತೀನಿ. ಸೊಪ್ಪು ಬೇಯಿಸ್ಕೊಳ್ಳೋಕ್ಕೆ ಇನ್ನೊಂದು ಕುಕ್ಕರ್ ಇಕ್ಕಿದ್ದೀನಿ, ಒಂದು ಗ್ಲಾಸಷ್ಟು ನೀರು ಉಯ್ತಾಯಿದ್ದೀನಿ, ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ತಾಯಿದ್ದೀನಿ. ಒಟ್ಟು ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕೊಂಡಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ದಪ್ಪ ಈರುಳ್ಳಿ, ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ, ಎರಡು ಸಣ್ಣ ಟೊಮೊಟೊ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಐದು ಹಸಿರು ಮೆಣಸಿನ್ಕಾಯಿ. ಇವೆಲ್ಲ ಒಂದು ವಿಸಿಲ್ ಕೂಗಿಸ್ಕೊಂತೀನಿ. ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀವಿ ಸೊಪ್ಪಿಂದು. ಇವಾಗ ತೆಗಿತಾ ಇದ್ದೀನಿ ವಿಸಿಲು. ಇದೊಂದು ಜಾಲರಿ ಬಸ್ಸಿಗೆ ಸೋರ್ಲಿಕ್ಕಂತೀನಿ. ಇದೊಂದು ಐದು ನಿಮಿಷ ಆರಬೇಕು. ಈಗ ಸೊಪ್ಪು ಸೋರ್ಲಿಕ್ಕೊಂಡಿದೆ, ಇವಾಗ ಆರೈತೆ. ಈಗ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ದಪ್ಪದಾಗಿ ರುಬ್ಕೊಂಬರ್ತೀನಿ. ಸಾಂಬಾರು ಒಗ್ಗರಣೆಗೆ ಕುಕ್ಕರ್ ಇಟ್ಟಿದ್ದೀನಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಒಂದು ಐದಾರು ಎಷ್ಟು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಿಮಿಷ ಫ್ರೈ ಮಾಡಬೇಕು. ಇವಾಗ ಸೊಪ್ಪು ರುಬ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ಇದನ್ನು ಹಾಕೊಂಡು ಒಂದು ನಿಮಿಷ ಫ್ರೈ ಮಾಡಿಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಸೊಪ್ಪೈತೆ, ಅದು ರುಬ್ಕೊಂಬರ್ತೀನಿ. ಜಾರ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಸೊಪ್ಪು ರುಬ್ಬೋದೈತೆ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ರುಬ್ಕೊಂಬರ್ತೀನಿ. ಇವಾಗ ರುಬ್ಕೊಂಬಂದಿದ್ದೀನಲ್ಲ, ಸ್ವಲ್ಪ ಇನ್ನು ಮಿಕ್ಕಿದ ಸೊಪ್ಪು ಅದು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬೇಯಿಸ್ಬೇಕು. ಕಾಳು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಸೋರ್ಲಿಕ್ಕಂತ ಇದ್ದೀನಿ ಜಾಲರಿ ಬಸ್ಸಿಗೆ. ಈಗ ಸೊಪ್ಪು ರುಬ್ಬಿರೋದೆಲ್ಲ ಒಗ್ಗರಣೆಗಾಗಿ ಬೇಯಿಸಿದ್ದೀನಿ. ಇವಾಗ ಕಾಳು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಹಸಿ ತೆಂಗಿನಕಾಯಿ ತುರಿ. ಈಗ ಕಾಳು ಬೇಯಿಸ್ಕೊಳಕ್ಕೆ ಉಪ್ಪು ಹಾಕಿದೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಸಾಂಬಾರು. ಇದನ್ನೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಒಂದು ನಿಮಿಷ ಎಲ್ಲ ಚೆನ್ನಾಗಿ ಬೇಯಿಸ್ತೀನಿ. ಈಗ ಸೊಪ್ಪು ಮತ್ತು ಕಾಳು ಸೋರ್ಲಿಕ್ಕೊಂಡಿದ್ವಲ್ಲ, ಅದು ಸಪ್ಪೆಸ್ರು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕೊಬೇಕು. ಇವಾಗ ಇದೆಲ್ಲ ಫುಲ್ ಇಷ್ಟು ಹಾಕ್ತೀನಿ, ಇಷ್ಟು ಬೇಕು. ಇವಾಗ ಒಂದು ಕುದಿ ಬರ್ಸ್ ಕುದಿ ಬರೋ ತನಕ ಬೇಯಿಸ್ಬೇಕು. ಈಗ ಸಾಂಬಾರು ಕುದಿ ಬಂದಿದೆ. ಹಿಂಗೆ ಕುದಿ ಬಂದಮೇಲೆ ಒಂದು ಐದು ನಿಮಿಷ ಬೇಯಿಸ್ಬೇಕು. ಈಗ ಕುದಿ ಬಂದಮೇಲೆ ಐದು ನಿಮಿಷ ಬೇಯಿಸಿದ್ದೀನಿ. ಈಗ ಹಸಿ ತೊಗರಿಕಾಳು ಮಿಕ್ಸ್ ಮಸೊಪ್ಪು ಸಾಂಬಾರು ರೆಡಿಯಾಗಿದೆ. ಇದೇ ರೀತಿ ಹಸಿ ಅವರೆಕಾಳಲ್ಲೂ ಮಾಡ್ಬೋದು, ಮತ್ತು ಅಲಸಂಡೆ ಕಾಳು ಹಸಿದ್ರಲ್ಲೂ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.